Hi friends, welcome to Shilpa Nikhil YouTube channel. ನಾನಿವತ್ತೊಂದು ಒಳ್ಳೆ ಪಿಕ್ಕಲ್ ಜೊತೆ ಬಂದಿದ್ದೀನಿ. ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ಬಂದ್ಬಿಟ್ಟು ಒಂದು 15 ನಿಂಬೆಹಣ್ಣನ್ನ ನೀಟಾಗಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 1/4 kg ಹಸಿಮೆಣ್ಸಿನ್ಕಾಯಿನ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಆ ನಿಂಬೆಹಣ್ಣಿಗೆ ಕಟ್ ಮಾಡಿ ಉಪ್ಪಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೊಂದು ಚಿಕ್ಕದಾಗಿ ಮಸಾಲ ರುಬ್ಕೋಬೇಕು. ಅದಕ್ಕೆ ಮೆಂತೆ, ಬೆಳ್ಳುಳ್ಳಿ, ಬ್ಯಾಡಗೆ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರದ ಮೆಣಸಿನ್ಕಾಯಿ ತೊಗೋಬೇಡಿ. ಅದನ್ನು ನೀಟಾಗಿ ಹುರಿದು ತೊಗೋಬೇಕು. ಅದೇ ರೀತಿ ಅರಿಶಿನ, ನಾನು ಕೊಂಬಿರೋ ಅರಿಶಿನ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಚೆಚ್ಬಿಟ್ಟು ಹಾಕಿ. ಅದೇ ರೀತಿ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಮೆಂತೆ ಇದಿಷ್ಟು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಬನ್ನಿ. ಈ ರೀತಿ ಸಾಫ್ಟಾಗಿ, ತರಿ ತರಿ ಮಾಡಬೇಡಿ, ನೀಟಾಗಿ ನುಣ್ಣಗೆ ರುಬ್ಬಬೇಕು. ಇದಕ್ಕೆ ಇವಾಗ ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಕರಿಬೇವು, ಬೆಳ್ಳುಳ್ಳಿ ಹಾಕ್ಬಿಟ್ಟು ನೀಟಾಗಿ ಫ್ರೈ ಮಾಡಬೇಕು. ಫ್ರೈ ಆದಮೇಲೆ ನೋಡಿ, ರುಬ್ಬಿಟ್ಕೊಂಡಿರೋಂತಹ ಮಸಾಲಾನ ಅದಕ್ಕೆ ಬೆರೆಸ್ಕೊಳೋಣ. ಅದರಲ್ಲಿರೋ ಜಾರಲ್ಲಿರೋದನ್ನೆಲ್ಲ ನೀಟಾಗಿ ತೆಗೆದು ಹಾಕ್ಕೊಂಡ್ಬಿಟ್ಟು ಸ್ವಲ್ಪನೇ ಅದು ಜಾರ್ ತೊಳೆದ್ಬಿಟ್ಟು ನೀರು ತಗೊಳ್ತೀವಲ್ಲ ಅಷ್ಟೇ ಸಾಕು. ಎಕ್ಸ್ಟ್ರಾ ಏನು ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಅಷ್ಟು ನೀರು ಸಾಕು. ಸೊ ಈ ಮಸಾಲ ರೆಡಿಯಾಗಿದೆ. ನೀವು ಉಪ್ಪು ನಿಮಗೆ ಬೇಕನ್ಸಿದ್ರೆ ಹಾಕ್ಕೊಳ್ಳಿ, ಯಾಕೆಂದರೆ ನಾನು ನಿಂಬೆಹಣ್ಣು ಕಟ್ ಮಾಡುವಾಗಲೇ ನಾನು ಉಪ್ಪು ತುಂಬ ಬೆರೆಸಿದ್ದೀನಿ. ಸೊ ನಾನು ಇದಕ್ಕೇನು ಉಪ್ಪು ಹಾಕಲ್ಲ. ನೀವು ಅದಕ್ಕೆ ಕಡಿಮೆ ಉಪ್ಪು ತೊಗೊಂಡಿದ್ರೆ ಇದಕ್ಕೆ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈಗ ಕಟ್ ಮಾಡಿ ಇಟ್ಕೊಂಡಿರೋಂತಹ ಮೆಣಸಿನ್ಕಾಯಿನ ನಿಂಬೆಹಣ್ಣನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದೆರಡು ರಸ ಒಂದೋ ರೀತಿ ಎರಡಕ್ಕೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಉಪ್ಪಿನಕಾಯಿ ಬಂದ್ಬಿಟ್ಟು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ತೆಗೆದು ಇಟ್ಕೊಂಡ್ಮೇಲೆ ಒಂದು 10ರಿಂದ ಒಂದು 10 ಡೇಸು ನೀವು ಅದನ್ನು ಕಳಿಯೋಕ್ಕೆ ಬಿಡಬೇಕು. ಅಂದರೆ ಚೆನ್ನಾಗಿ ಆ ಉಪ್ಪು ಖಾರ ಅದಲ್ಲೆಲ್ಲ ಅದು ಚೆನ್ನಾಗಿ ಕಳಿಬೇಕು. ಸೊ ಅದು ಕಳ್ತ್ರೆ ಅದು ಒಂದು ಸೂಪರ್ ಟೇಸ್ಟಾಗಿರುತ್ತೆ. ಇದು ನೀವು ಮಾಮೂಲಿ ಮಾಡ್ಕೊತೀರೋ ಉಪ್ಪಿನಕಾಯಿಗಿಂತ ಇದು ಸೂಪರ್ ಟೇಸ್ಟಾಗಿರುತ್ತೆ. ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನಿವಾಗ ಈ ಬಾಕ್ಸಿಗೆ ಹಾಕೋದ್ರಿಂದ ನಾನು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಸೊ ಈ ಬಾಕ್ಸಲ್ಲಿ ನಾನು ಸುರ್ಕೊಂಡು ಇಟ್ಕೊಂಡಿದ್ದೀನಿ. ಇದನ್ನ ಇವಾಗ ಕ್ಲೋಸ್ ಮಾಡಿ ಅವಾಗವಾಗ ಮಿಕ್ಸ್ ಮಾಡ್ತಾ ಇರಬೇಕು, ಚೆನ್ನಾಗಿ ಕಳಿಯುತ್ತೆ. ಈ ಪಿಕ್ಕಲ್ ಸೂಪರಾಗಿರುತ್ತೆ, ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching my YouTube.